ಆತ್ಮೀಯರೇ, ಇವತ್ತು ಏನು ಕ್ರೀಡಾಭಿಮಾನಿಗಳೆಲ್ಲ ಆಸೆ ಪಡುವ ರೀತಿಯಲ್ಲಿ IPL cricket tournament ಇಡೀ ಪ್ರಪಂಚದಲ್ಲೇ ಬಹಳ ಖ್ಯಾತಿಯನ್ನು ಹೊಂದಿದೆ. ಅಂತ IPL ಟೂರ್ನಿನಲ್ಲಿ ದೇಶದ ವಿವಿಧ ತಂಡಗಳು ಭಾಗವಹಿಸ್ತಾ ಇದ್ದು, ಅದರಲ್ಲಿ ಕರ್ನಾಟಕದ RCB ತಂಡ ಇವತ್ತು ಫೈನಲ್ಗೆ ಬಂದಿರೋದು ಕ್ರೀಡಾಭಿಮಾನಿಗಳಿಗೆ ಬಹಳ ಸಂತೋಷವನ್ನುಂಟು ಮಾಡಿದೆ. ಎಲ್ಲ ಕ್ರೀಡೆಗಳಲ್ಲೂ ಕ್ರೀಡಾ ಮನೋಭಾವ ಮುಖ್ಯ. ಆ ಅಂತ ವಿಚಾರದಲ್ಲಿ ನಮ್ಮ ಅಭಿಮಾನಿಗಳು ಕ್ರೀಡಾ ಮನೋಭಾವನ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾವು ಯಾವಾಗಲೂ ಕ್ರೀಡೆನಲ್ಲಿ ಅಥವಾ ದೇಶದಲ್ಲಿ ಏನ್ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಪ್ರಪಂಚದಲ್ಲಿ ಮೊದಲು ನಮಗೆ ತಾಯ್ನಾಡು ನಮ್ಮ ದೇಶ, ನಾವು ಹುಟ್ಟಿರ್ತಕ್ಕಂಥ ನಮ್ಮ ದೇಶ ಗೆಲ್ಲಬೇಕು, ನಮ್ಮ ದೇಶ ಕಪ್ ಗೆಲ್ಬೇಕು ಅಂತ ಎಲ್ಲಾ ರೀತಿಯ ಪಂದ್ಯಗಳಲ್ಲಿ, ಎಲ್ಲಾ ರೀತಿಯ ಕ್ರೀಡೆಗಳಲ್ಲಿ ಬಯಸ್ತೇವೆ. ಅದೇ ರೀತಿ ದೇಶದೊಳಗಡೆ ನಡೆದಂತ ಕ್ರೀಡೆಗಳಲ್ಲಿ, ಅದು ಕ್ರಿಕೆಟ್ ಇರ್ಬೋದು, ಹಾಕಿ ಇರ್ಬೋದು, ಫುಟ್ಬಾಲ್ ಇರ್ಬೋದು, ನಮ್ಮ ರಾಜ್ಯ ಗೆಲ್ಲಿ ಅಂತ ಬಯಸ್ತೇವೆ. ನಮ್ಮ ರಾಜ್ಯದಲ್ಲಿ ಒಳಗಡೆ ನಡೆಯೋ ಪಂದ್ಯಗಳಲ್ಲಿ ನಮ್ಮೂರು ಗೆಲ್ಲಿ ಅಂತ ಬಯಸ್ತೇವೆ. ಇದು ಸಹಜವಾದಂತ ಕ್ರೀಡಾಪಟುಗಳ ಮನೋಭಾವ, ಅಭಿಮಾನಿಗಳ ಮನೋಭಾವ. ಆ ನಿಟ್ಟಿನಲ್ಲಿ ನಮ್ಮ ದೇಶದೊಳಗಡೆ ನಡೀತಾ ಇರ್ತಕ್ಕಂಥ IPL cricket tournament ನಲ್ಲಿ ನಮ್ಮ ರಾಜ್ಯದ ಬೆಂಗಳೂರಿನ RCB ತಂಡ ಫೈನಲ್ಗೆ ಹೋಗಿದೆ. 4ನೇ ಬಾರಿ ಫೈನಲ್ಗೆ ತಲುಪಿದೆ. ಈ ಬಾರಿ ಖಂಡಿತ RCB cup ಗೆಲ್ಲೇಬೇಕು ಅಂತೇಳಿ ಇಡೀ ರಾಜ್ಯದ ಕ್ರಿಕೆಟ್ ಕ್ರೀಡಾಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಂತ ಕ್ರೀಡಾಭಿಮಾನಿಗಳ ಮನಸ್ಸಿನ ಪ್ರೀತಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ಅಭಿಪ್ರಾಯ ಮತ್ತೆ ನಮ್ಮ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಚಿಕ್ಕಮಗಳೂರಿನ ಎಲ್ಲ ಯುವಕರು ಒಂದೆಡೆ ಸೇರಿ ಈ ಒಂದು ಫೈನಲ್ ಪಂದ್ಯವನ್ನ ವೀಕ್ಷಣೆ ಮಾಡಿ ಮನೋರಂಜನೆಯನ್ನ ಅನುಭವಿಸ್ಲಿ, ನಮ್ಮ RCB ಪಂದ್ಯವನ್ನ ಗೆಲ್ಲಿಸ್ಲಿ ಇವರು ಹುಮ್ಮಸ್ಸಿನಿಂದ ಅಂತೇಳಿ ಇವತ್ತು ಈ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡಿದ್ದೇವೆ. ಖಂಡಿತ ನಮ್ಮ ಎಲ್ಲರ ಕ್ರೀಡಾಭಿಮಾನಿಗಳ, ಅದರಲ್ಲೂ ಚಿಕ್ಕಮಗಳೂರಿನ ನನ್ನ ಕ್ಷೇತ್ರದ ಎಲ್ಲ ಕ್ರೀಡಾಭಿಮಾನಿಗಳ ಬಯಕೆ ಆಗಿರ್ತಕ್ಕಂಥ RCB ಗೆಲ್ಲೇಬೇಕು ಅಂತ ನಮ್ಮ ಕ್ರೀಡಾಭಿಮಾನಿಗಳು ನಮ್ಮ ಕ್ಷೇತ್ರ ಬಯಸಿದ್ದಾರೆ. ಖಂಡಿತ RCB ಗೆಲ್ತದೆ, 4ನೇ ಬಾರಿ ಫೈನಲ್ಗೆ ಹೋಗಿ ಕಪ್ ಗೆಲ್ತದೆ. ಇವತ್ತೆಲ್ಲ ಏನಿಲ್ಲ ಕ್ರೀಡಾಭಿಮಾನಿಗಳೆಲ್ಲ ಸಮಯ ಬಿಟ್ಟು ಬಂದಿದ್ದಾರೆ, ಅವರ ಪ್ರೀತಿಗೆ ಖಂಡಿತ RCB ಗೌರವವನ್ನ ಸಲ್ತದೆ ಅಂತ ಹೇಳಿ ಎಲ್ರಿಗೂ ಮತ್ತೊಮ್ಮೆ RCB ತಂಡಕ್ಕೆ ಆಲ್ the best ಹೇಳಿ ಗೆಲ್ಲಿ ಅಂತ ಬಯಸ್ತೇನೆ. ಎಲ್ರಿಗೂ ನಮಸ್ಕಾರ.
ಈ ಸಲ ಕಪ್ ನಮ್ದೇ.
ಈ ಸಲ RCB cup ನಮ್ದು.
ISIRI Today, voice of democracy.